ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಾಯಂಕಾಲ ತಿನ್ನೋದಕ್ಕೆ ಏನಾದರೂ ಬೇಕಾಗಿದೆ, ಅದಕ್ಕೋಸ್ಕರ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರೊಳಗೆ ಮನೆಯೊಳಗೆ ಒಂದು ಕಲ್ಪಟ್ಲಕಾಯಿ ಇತ್ತು. ಆ ಕಲ್ಪಟ್ಲಕಾಯಿನ ಕಾಯಿಂದ ಬಜ್ಜಿ ಮಾಡಿದ್ರೆ ಆಯಿತು, ತಿನ್ನೋದಕ್ಕೆ ಸೂಪರಾಗಿರ್ತವೆ ಅಂತ ಅನ್ನಿಸ್ತು. ಅದಕ್ಕೆ ನಾನು ಬಜ್ಜಿಗೆ ಪ್ರಿಪೇರ್ ಮಾಡಕತ್ತೀನಿ, ಇಲ್ಲೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಆ ವಿಡಿಯೋನ ನಿಮಗೂ ಕೂಡ ಹಾಕ್ತೀವಿ. ಕಲ್ಪಟ್ಲಕಾಯಿ ಬಜ್ಜಿ ಒಬ್ಬೊಬ್ಬರು ತಿಂದಿರ್ತಾರೆ, ಒಬ್ಬರು ತಿಂದಿರಂಗಿಲ್ಲ. ನೋಡಿರಿ, ನಾ ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಕೂಡ ಮಾಡ್ಕೊಂಡು ತಿನ್ನಿರಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕಂತ. ಇಲ್ಲಿ ನೋಡ್ರಿ, ಇದು ಕಲ್ಪಟ್ಲಕಾಯಿ. ಈ ಕಲ್ಪಟ್ಲಕಾಯಿನ ನಾನು ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ನಡಬರ್ಕ ಬೀಜಗಳಿರ್ತಾವ, ಬೀಜಗಳೆಲ್ಲ ತೆಗಿಬೇಕು. ಒಳಗಡೆ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು ಉದ್ದುದ್ದಕ್ಕೆ ನಮ್ಗೆ ಮೆಣಸಿನ್ಕಾಯಿ ಬಜ್ಜಿ ನಾವು ಎಷ್ಟು ಉದ್ದಾಗ ಹಾಕ್ತೀವಿ ಅಷ್ಟು ಉದ್ದಗೆ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ನಾನು ಈ ರೀತಿ ಒಳಗಿಂದೆಲ್ಲ ಬೀಜ ತೆಗೆದು ಇಷ್ಟಿಷ್ಟು ಉದ್ದಾಗ ನಾನು ಕಟ್ ಮಾಡ್ಕೊಂಡೀನಿ. ಇಲ್ಲಿ ನೋಡ್ರಿ, ಇಷ್ಟು ಕಟ್ ಮಾಡ್ಕೊಂಡೀನಿ. ಈಗ ಒಂದು ಕಲ್ಪಟ್ಲಕಾಯಿ ತೊಗೊಂಡು ನಾನು, ಒಂದಕ್ಕೆ ಇಷ್ಟಕ್ಕೊಂದಾಗ್ಯವು. ಈಗ ಇದಕ್ಕೆ ನೆಕ್ಸ್ಟ್ ಏನು ಬೇಕಪ್ಪ ಅಂತಂದ್ರೆ ಕಡಲೆಬೇಳೆ ಹಿಟ್ಟಿದು ಜರಡಿ ಹಿಟ್ಟು ತೊಗೊಂಡಿನಿ. ಇದು ಕಡಲೆಬೇಳೆ ನಾ ಅಂಗಡಿಯಿಂದ ತಂದಿದ್ದಲ್ಲ, ಮನೇಲಿ ಕಡಲೆಬೇಳೆನ ಗಿರಣಿಗೆ ಹೋಗಿ ಬೀಸ್ಕೊಂಬಂದಿರೋ ಹಿಟ್ಟಿದು. ಜುರಿಯಾಗಿ ಬೀಸ್ಕೊಂಬರ್ತೀವಿ, ಯಾಕಂದ್ರೆ ಬಜ್ಜಿ ಮಾಡೋಕೆ ಹಿಟ್ಟು ಜುರಿ ಇರಬೇಕು. ಸಣ್ಣಗಿದ್ರೆ ಬಜ್ಜಿ ಚಲೋ ಚಲೋ ಆಗಂಗಿಲ್ಲ. ಹಾಗಾಗಿ ಜುರಿಯಾಗೆ ಬೀಸ್ಕೊಂಬಂದಿರ್ತೀವಿ. ಈಗ ಇದಕ್ಕೆ ನಾವು ಮಾಮೂಲಿಯಾಗಿ ಮೆಣಸಿನಕಾಯಿ ಬಜ್ಜಿ ಮಿರ್ಚಿ ಮಾಡ್ಬೇಕಾದ್ರೆ ನಾವು ಏನು ಹಾಕೋತೀವಿ ಅದು ಹಂಗೆ ಹಾಕ್ಕೋಬೇಕು. ಒಂದು ತಟ್ಟಕ್ಕೆ ರುಚಿ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಹಾಕ್ಕೋಬೇಕು. ಒಂದು ಅರ್ಧ ಚಮಚ ಅಡುಗೆ ಸೋಡಾ ಮತ್ತು ಸ್ವಲ್ಪ ಅಜಿವಾನ. ಅಜಿವಾನನ ಹಾಕೋಕ್ಕಿಂತ ಮುಂಚೆಗ ಕೈಯಲ್ಲಿ ಹಾಕ್ಕೊಂಡು ಈ ರೀತಿ ತಿಕ್ಬಿಟ್ಟು ಹಾಕ್ರಿ, ಅಂದ್ರೆ ಅದು ವಾಸನೆ ಗಮ್ ಅಂತ ಬರ್ತೈತಿ. ಇಷ್ಟು ಹಾಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಹಿಂಗೆ ಚಂದನೆ ಬೇಸು ಕಲಿಸ್ಕೋಬೇಕು. ಹಿಂಗೆ ಕಲಿಸ್ಕೊಂಡ್ರೆ ಬಜ್ಜಿ ಮಾತ್ರ ಸೂಪರಾಗಿ ಬರ್ತಾವು. ಭಾಳ ನೀರು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಇರಬೇಕು. ಪಟ್ ಪಟ್ ಅನ್ಬೇಕು ಕಲ್ಸೋವಾಗ. ಈ ರೀತಿಯಾಗಿ ಕಲಿಸ್ಕೋಬೇಕು.
ಇಲ್ಲಿ ನೋಡ್ರಿ, ನಾನು ಬಜ್ಜಿಗೆ ಖಾರ ಹಾಕಿಲ್ಲ. ಯಾಕಂದ್ರೆ ಅವು ಖಾರ ಹಾಕಿದ್ರೆ ಕಲರು ಕೆಂಪಗೆ ಬಂದ್ಬಿಡ್ತಾವು, ಬೆಂದಿದ್ದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಮೇಲ್ಗಡೆ ಹಾಕೋದಕ್ಕೆ ಇದನ್ನು ಹಾಕಿದ್ರೆ ಖಾರ ಖಾರ ಅನಿಸುತ್ತೆ, ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡೀನಿ. ಏನೇನು ಮಾಡ್ಕೊಂಡೀನಿ ಅಂದರೆ ಸ್ವಲ್ಪ ಒಣ ಖಾರ, ಉಪ್ಪು, ಮತ್ತು ಅವಿಜ ಪುಡಿ, ಮತ್ತು ಕಾಟ್ವಾ ಮಸಾಲ ಸ್ವಲ್ಪ ಒಂದು ಚಿಟಿಕೆ ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಕಲಸಿಟ್ಕೊಂಡು ನೋಡ್ರಿ ನಾನು. ಇದನ್ನು ಹಾಕಿಬಿಟ್ರೆ ಸಾಕು, ಮೇಲೆ ಖಾರ ಖಾರ ಹತ್ತತ್ತ ಬಾಯಿಗೆ. ಅದ್ರೊಳಗೆ ಹಾಕಿದ್ರೆ ಕೆಂಪಗೆ ಬಂದ್ಬಿಡ್ತಾವೆ ಅವು, ಎಣ್ಣೆ ಒಳಗೆ ಒಳಗಡೆ ಬೆಂದಿದ್ದು ಗೊತ್ತಾಗಂಗಿಲ್ಲ. ಹಾಗಾಗಿ ನಾನು ಅದಕ್ಕೆ ಖಾರ ಹಾಕಿ ಕಲಸಿಲ್ಲ. ಕೆಲವೊಬ್ರು ಹಿಟ್ಟಿಗೆ ಖಾರ ಹಾಕಿಬಿಟ್ಟು ಕಲಸಿ ಅವನ್ನ ಹಾಕಿಬಿಡ್ತಾರೆ. ನಾನು ಹಂಗೆ ಮಾಡಿಲ್ಲ, ಈ ರೀತಿ ಮಾಡಿ ನೋಡ್ರಿ. ಈಗ ಇದು ಹಾಕಿದ್ರ ಮ್ಯಾಲೆ ಉದುರಿಸಿಬಿಟ್ರೆ ಖಾರ ಖಾರ ಅನಿಸುತ್ತೆ. ಈಗ ನಮ್ಮದು ಎಣ್ಣೆ ಕಾಯಕ್ಕಿಟ್ಟಿವಿ, ನೋಡೋಣ ಎಣ್ಣೆ ಬಿಸಿಯಾಗ್ಯದೇನ. ಹಿಟ್ಟು ಈ ರೀತಿಯಾಗಿ ಕಲಿಸ್ಕೊಂಡಿವಿ, ಇದನ್ನು ರೆಡಿಗೆ. ಈಗ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ಎಣ್ಣೆ ಒಳಗೆ ಬಿಟ್ಟರೆ ಅದು ಮೇಲೆ ಬರಬೇಕು. ಈ ಮೇಲೆ ಬಂತು ನೋಡ್ರಿ. ಹಿಂಗಾದ್ರೆ ಕಾದೈತಿ ಅಂತೇಳಿ ಅರ್ಥ. ಈಗ ಬಿಡು ಬಜ್ಜಿ ಹಾಕೋಣ. ಕಾಣಿಸ್ತಿರ್ಬೋದು ನಿಮ್ಗೆ ಒಂದು ಇದು ನೋಡ್ರಿ, ಬೆಂದು ಬಿಡ್ತಾಗಲೇ ಇದು. ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಈಗ ಇದು ಐತಲ್ಲ, ಈಗ ಇದನ್ನು ಹಿಟ್ಟಿನೊಳಗೆ ಹಿಂಗೆ ಥರ ತೊಗೊಂಡು ಈ ಥರ ಸವರಿ ಬಿಡಬೇಕು. ಅವು ದುಂಡಕ್ಕಾಗಬಾರ್ದು, ಒಂದು ಕಡೆ ಓಪನ್ ಇರಬೇಕು. ಅಂದ್ರೆ ಬಜ್ಜಿ ತಿನ್ನಕ್ಕೆ ಸೂಪರ್ ಆಕ್ಕವು. ಮೆಣಸಿನ್ಕಾಯಿ ಬಜ್ಜಿನೂ ಅಷ್ಟೆ, ಮೆಣಸಿನ್ಕಾಯಿ ಕಾಣಬೇಕು. ದುಂಡಕ್ಕಾದ್ರೆ ಅವು ಚಲೋ ಆಗಲ್ಲ, ಹಿಂಗೆ ಥರ ಆಗ್ಬೇಕವು. ನಾವು ಮನ್ಯಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಿ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀವಿ, ಉಳ್ಳಾಗಡ್ಡಿ ಪಕೋಡ ಮಾಡ್ತೀವಿ, ತುಪ್ಪರಿಕಾಯಿದು ಕೂಡ ಮಾಡ್ತೀವಿ, ಇದನ್ನು ಮಾಡ್ತೀವಿ. ಇದು ಯಾವಾಗಲೂ ಸಿಗಲ್ಲ ಇದು ಕಲ್ಪಟ್ಲೆಕಾಯಿ, ಕೆಲವೊಂದು ಟೈಮಲ್ಲಿ ಅಷ್ಟೇ ಸಿಗುತ್ತಾ. ತುಪ್ರಿಕಾಯಿ ಯಾವಾಗಲೂ ಸಿಗ್ತಾವು, ತುಪ್ರಿಕಾಯಿದು ಮಾಡ್ತೀವಿ. ಇವನ್ನ ಉದ್ದಕ್ಕೂ ಕೊಯ್ದು ಮಾಡ್ಬೋದು, ರೌಂಡಕ್ಕೂ ಕಟ್ ಮಾಡಿಬಿಟ್ಟು ಮಾಡ್ಬೋದು. ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ನಮ್ಗೆ ಉದ್ದಕ್ಕಿದ್ರನ ಸ್ವಲ್ಪ ತಿನ್ನಕ್ಕೆ ಟೇಸ್ಟ್ ಆಗೋದು, ರೌಂಡಕ್ಕಿದ್ರೆ ಇಷ್ಟಿಷ್ಟೇ ಆಗಿಬಿಡ್ತಾವು, ಹಿಟ್ಟು ಭಾಳ ಆಗ್ತೈತೆ ಅದಕ್ಕೆ ರುಚಿ ಆಗಲ್ಲ. ಉದ್ದಕ್ಕಿದ್ರನ ತಿನ್ನೋಕೆ ಚಲೋ ಆಕ್ಕವು.
ನೋಡ್ರಿ, ಈಗ ಬಜ್ಜಿ ಎಲ್ಲ ನಿಧಾನ ಇಟ್ಟು ಕರ್ದಿದ್ದೀನಿ. ಯಾಕಂದ್ರೆ ಅದು ಒಳಗಡೆ ಕಲ್ಪಟ್ಲಕಾಯಿ ಇನ್ನೂ ಹಸಿ ಇರ್ತೈತಿ, ಅದು ಜಲ್ದಿ ಬೇಯಂಗಿಲ್ಲ, ಸ್ವಲ್ಪ ಹೊತ್ತು ಟೈಮ್ ಬೇಕು ಅದಕ್ಕೆ. ಅದಕ್ಕೆ ಜೋರಿಟ್ಟು ಜಲ್ದಿ ಜಲ್ದಿ ಬೇಯ್ಸಕ್ಕೆ ಹೋಗ್ಬೇಡಿ. ಈ ರೀತಿ ಸಣ್ಣ ಇಟ್ಟು ನಿಧಾನಕ್ಕೆ ಬೇಯಿಸ್ರಿ. ಅಂದ್ರೆ ಒಳಗಡೆನೂ ಅಲ್ಲಿ ಕಲ್ಪಟ್ಲಕಾಯಿ ಬೆಂದಿರ್ತದ, ಅದು ಬೇಯಿಸಿ ಕರ್ದು ಬಿಟ್ಟಿರ್ತೈತಿ. ಈಗಿದು ಆಗ್ಯದ ನೋಡ್ರಿ, ತೆಗಿತೀನಿ. ಮತ್ತೆ ಹಾಕ್ತಾ ಇದ್ದೀನಿ ನೋಡ್ರಿ ನಾನು. ಎಣ್ಣಿನ ಇದು ಹುರಿನ ಸಣ್ಣ ಇಟ್ಕೋಬೇಕು, ಜೋರ ಇಟ್ಟು ಕರಿಬೇಡ್ರಿ, ಸಣ್ಣ ಇಟ್ಟು ನಿಧಾನವಾಗಿ ಕರೀರಿ. ಅಂದ್ರೆ ಒಳಗಡೆ ಎಲ್ಲ ಚಂದನಾಗೆ ಕರ್ಕೊಂತವು. ಮೆಣಸಿನ್ಕಾಯಿ ಬಜ್ಜಿನೂ ಹಿಂಗೆ ತಗೊಂಡು ಹಿಂಗೆ ಸವರ್ಬೇಕು. ಸವ್ರ ಕೇಶ ಹಾಕಿದ್ರೆ ಒಂದು ಕಡೆ ಮೈ ಓಪನ್ ಇರುತ್ತದ, ಅಂದ್ರೆ ಮೆಣಸಿನಕಾಯಿ ಕಾಣಬೇಕು. ಹಂಗೆ ಕಂಡ್ರೆ ತಿನ್ನಕ್ಕೆ ಭಾಳ ಟೇಸ್ಟ್ ಆಗಿರ್ತವು. ಎಲ್ಲ ರೌಂಡಕ್ಕೆ ಫುಲ್ ಕವರ್ ಆಗಿತ್ತು ಮೆಣಸಿನಕಾಯಿಗೆ, ಮೆಣಸಿನಕಾಯಿನೇ ಕಾಣ್ತಿರಲ್ಲ, ದುಂಡಕ್ಕಾಗಿದ್ವು ಅಂದ್ರೆ ಅವು ಟೇಸ್ಟ್ ಬರಂಗಿಲ್ಲ ತಿನ್ನಕ್ಕೆ. ನೋಡ್ರಿ, ನಾನು ನಿಧಾನವಾಗಿ ಇಟ್ಟು ಕರಿಯಕತ್ತೀನಿ. ನೋಡಿ, ನಮ್ಮ ಪೂರ್ತಿಯಾಗಿ ಬಜ್ಜಿ ಇಷ್ಟು ಬಜ್ಜಿ ಮಾಡಿ ನಾನು. ಒಂದು ಕಲ್ಪಟ್ಲಕಾಯಿಗೆ ಇಷ್ಟಕ್ಕೊಂದು ಬಜ್ಜಿ ಆಗ್ಯಾವ. ಈಗ ಇದಕ್ಕೆ ನಾನು ಮಸಾಲೆನ ಹಾಕ್ತಾಯಿದ್ದೀನಿ ನೋಡ್ರಿ. ನಾನು ರೆಡಿ ಮಾಡಿಟ್ಕೊಂಡಿರೋ ಮಸಾಲೆ ಪೂರ್ತಿ ಹಾಕಬೇಕು. ಇದನ್ನು ಈಗ ಹಿಂಗಿರ್ತಲ್ಲ, ಹಿಂಗೆ ಮಾಡಬೇಕು. ಎಲ್ಲ ಕಡೆ ಮಸಾಲೆ ಅಂಟ್ಕೊತೈತಿ ಹಿಂಗೆ ಮಾಡಿದ್ರೆ. ಮತ್ತು ಇನ್ನೊಂದು ಸ್ವಲ್ಪ ಹಾಕ್ರಿ. ಮತ್ತೆ ಹಿಂಗೆ ಮಾಡಿ ನೋಡ್ರಿ, ನಮ್ಮ ಕಲ್ಪಟ್ಲಕಾಯಿ ಬಜ್ಜಿ ಸೂಪರಾಗಿ ಬಂದವು. ನೋಡಿ, ಸೇಮ್ ಬಜ್ಜಿ ಈ ರೀತಿ ಒಂದು ಸ್ವಲ್ಪ ಕಾಣಬೇಕು ಮೇಲ್ಮೈ, ಅಂದ್ರೆ ಬಜ್ಜಿ ಸೂಪರಾಗಿರ್ತಾವು. ಇವಕ್ಕೆಲ್ಲ ರೌಂಡಾಗೆ ದುಂಡಕ್ಕಾದ್ರೆ ತಿನ್ನಕ್ಕೆ ರುಚಿ ಅನ್ಸಂಗಿಲ್ಲ. ಮೆಣಸಿನಕಾಯಿಗೂ ಇವಕ್ಕೂ ಡಿಫ್ರೆಂಟ್ ಇಲ್ಲ. ನೋಡಿದರೆ ದೂರಿಂದ ನೋಡಿದರೆ ಮೆಣಸಿನ್ಕಾಯಿ ಬಜ್ಜಿ ಏನೋ ಅನ್ಸುತ್ತೆ, ಅಷ್ಟು ಅವಕ್ಕೆ ಇವಕ್ಕೆ ಏನೂ ವ್ಯತ್ಯಾಸನೇ ಇಲ್ಲದಂಗೆ ಅಂತ ನೋಡ್ರಿ. ತಿಂದನು ನೋಡ್ರಿ, ರುಚಿ ಭಾಳ ಅದಾವು. ಕಲ್ಪಟ್ಲಕಾಯ್ದು ಬಜ್ಜಿ ಅಂದ್ರೆ ನಮ್ಮೆಲ್ಲರಿಗೂ ಇಷ್ಟ. ಕಲ್ಪಟ್ಲಕಾಯಿ ತುಪ್ರಿಕಾಯಿ ಬಜ್ಜಿ ಅಂದರೂ ಭಾಳ ಇಷ್ಟ.
ಇದು ಎಲ್ಲ ಸೀಸನ್ನಾಗೂ ಸಿಗಂಗಿಲ್ಲ, ಕೆಲವೊಂದು ಸೀಸನ್ನಾಗ ಅಷ್ಟೇ ಸಿಗುತ್ತೆ. ಹಾಗಾಗಿ ಸಿಕ್ಕಾಗ ಮಾಡಿಕೊಂಡು ತಂದುಬಿಟ್ಟು ಮಾಡ್ಕೊಂಡು ತಿಂದ್ಬಿಡ್ಬೇಕು. ನಾವು ನೆನೆಸ್ಕೊಂಡಾಗ ಇದು ಈ ತರಕಾರಿ ನಮ್ಗೆ ಸಿಗಂಗಿಲ್ಲ. ಅದಕ್ಕೆ ಸಿಕ್ಕಾಗ ಮಾಡ್ಕೊಂಡು ತಿನ್ನಬೇಕು. ನಿಮ್ಮ ಕಡೆ ಈಗ ಬರ್ತಿದ್ದಾವಂದ್ರೆ ದಯವಿಟ್ಟು ಒಂದು ಸರ್ತಿ ತಂದು ಮಾಡಿಕೊಂಡು ತಿಂದು ನೋಡಿರಿ. ರುಚಿ ಹೇಗಿರುತ್ತೆ ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.